8ನೇ ತರಗತಿ ತಿಳಿ ಕನ್ನಡ ಪದ್ಯಭಾಗ 4 ನನ್ನ ಹಾಗೆಯೇ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಸೂರಂ ಎಕ್ಕುಂಡಿ. ಇವರ ಪೂರ್ಣ ಹೆಸರು ಸುಬ್ಬಣ್ಣ ರಂಗನಾಥ ಎಕ್ಕುಂಡಿ. ಕಾಲ 1923ರಲ್ಲಿ ಜನಿಸಿ 1995ರಲ್ಲಿ ಇವರು ನಿಧನರಾದರು. ಸ್ಥಳ ಹಾವೇರಿ ಜಿಲ್ಲೆಯ ರಾಣಿಬೆನ್ನೂರು. ಇವರ ಕೃತಿಗಳು ಆನಂದ ತೀರ್ಥ, ಸಂತಾನ, ಆವಾಡಿಗರ ಹುಡುಗ, ಮತ್ಸ್ಯಗಂಧಿ, ಬೆಳ್ಳಕ್ಕಿಗಳು, ಕಥನ ಕವನ ಮುಂತಾದವು. ಪದಗಳ ಅರ್ಥ: ಅಭಯ ರಕ್ಷಣೆ, ದುಗ್ಧಾಸ ಹಾಲುನಗೆ ಮುಗುಳ್ನಗೆ, ನೆರೆ ಗುಂಪು ಸೇರು, ಮುಗಿಲು ಮೋಡ ಎತ್ತರದ ಸ್ಥಾನ, ಸೆಣಸು ಹೋರಾಡು, ಅಹಂ ಅಹಂಕಾರ, ಚೆಂಬು ತಂಬಿಗೆ, ನುಡಿಯ ಹೊಳೆ ನಿರಂತರವಾಗಿ ಕೇಳಿಬರುವ ಮಾತು, ಮಜ್ಜನ ಮಾರ್ಜನ ಅಥವಾ ಸ್ನಾನ, ಮುಗ್ಧ ಸರಳ ಸ್ವಭಾವದ, ಅಚಡ ಹೊದಿಕೆ. ಪ್ರಶಸ್ತಿಗಳು: ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ರಾಜ್ಯ ಶಿಕ್ಷಕ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿವೆ. ಪ್ರಸ್ತುತ ಪದ್ಯವನ್ನು ಅವರ ಕಥನ ಕವನಗಳು ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಪ್ರಶ್ನೆಗಳು. ಮುಖ್ಯ ಪ್ರಶ್ನೆ 1, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. 1, ಬಾಹುಬಲಿ ಮೂರ್ತಿ ಇರುವ ಬೆಟ್ಟದ ಹೆಸರು ಡ್ಯಾಶ್. ಉತ್ತರ ಇಂದ್ರಗಿರಿ. ಬಾಹುಬಲಿ ಮೂರ್ತಿ ಇರುವ ಬೆಟ್ಟದ ಹೆಸರು ಇಂದ್ರಗಿರಿ. 2, ಬಾಹುಬಲಿ ಅಣ್ಣನ ಹೆಸರು ಡ್ಯಾಶ್. ಉತ್ತರ ಭರತ ಚಕ್ರವರ್ತಿ. ಬಾಹುಬಲಿಯ ಅಣ್ಣನ ಹೆಸರು ಭರತ ಚಕ್ರವರ್ತಿ. 3, ಬಾಹುಬಲಿಯು ಹುಟ್ಟು ಸಾವು ತಿಳಿಯಲು ಕಂಡುಕೊಂಡ ದಾರಿ ಡ್ಯಾಶ್. ಉತ್ತರ ತಪಸ್ಸು. ಬಾಹುಬಲಿಯು ಹುಟ್ಟು ಸಾವು ತಿಳಿಯಲು ಕಂಡುಕೊಂಡ ದಾರಿ ತಪಸ್ಸು. 4, ಸೂರಂ ಎಕ್ಕುಂಡಿಯವರ ಡ್ಯಾಶ್ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ದೊರೆತಿದೆ. ಉತ್ತರ ಬಳುಕದ ಹೂಗಳು. ಸೂರಂ ಎಕ್ಕುಂಡಿಯವರ ಬಳುಕದ ಹೂಗಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ದೊರೆತಿದೆ. ಮುಖ್ಯ ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಬಾಹುಬಲಿಯನ್ನು ಕಂಡು ಮಗುವು ಅಜ್ಜನನ್ನು ಏನೆಂದು ಕೇಳಿತು? ಉತ್ತರ: ಬಾಹುಬಲಿಯನ್ನು ಕಂಡು ಮಗುವು ಅಜ್ಜನನ್ನು, ಈತನಾರು ತಾತ ಇಲ್ಲಿ ನಿಂತು ನೋಡುತ್ತಿರುವನು, ಇಂದ್ರಗಿರಿಯ ನೆತ್ತಿಯಲ್ಲಿ ಏನು ಮಾಡುತ್ತಿರುವನು ಎಂದು ಕೇಳಿತು. ಪ್ರಶ್ನೆ ಸಂಖ್ಯೆ 2, ಬಾಹುಬಲಿ ಮೂರ್ತಿಯು ಮಜ್ಜನದ ಸಂದರ್ಭದಲ್ಲಿ ಹೇಗೆ ಗೋಚರಿಸುತ್ತದೆಂದು ಕವಿ ವರ್ಣಿಸಿದ್ದಾರೆ? ಉತ್ತರ: ಬಾಹುಬಲಿಯ ಮೂರ್ತಿಯು ಮಜ್ಜನದ ಸಂದರ್ಭದಲ್ಲಿ ಮುಗ್ಧ ಮಗುವಿನಂತೆ ಗೋಚರಿಸುತ್ತದೆಂದು ಕವಿ ವರ್ಣಿಸಿದ್ದಾರೆ. ಪ್ರಶ್ನೆ ಸಂಖ್ಯೆ 3, ಸೂರ್ಯ ಚಂದ್ರರು ಬಾಹುಬಲಿಗೆ ಏಕೆ ನಮಿಸಿದರು? ಉತ್ತರ: ದೃಢವಾಗಿ ದೀಪದಂತೆ ನಿಂತಿದ್ದರಿಂದ ಬಾಹುಬಲಿಗೆ ಸೂರ್ಯ ಚಂದ್ರರು ನಮಿಸಿದರು. ಪ್ರಶ್ನೆ 4, ಮಗುವಿನ ಮುಗ್ಧ ನಂಬಿಕೆಗೆ ಗೊಮ್ಮಟನ ಪ್ರತಿಕ್ರಿಯೆ ಏನು? ಉತ್ತರ: ಮಗುವಿನ ಮುಗ್ಧ ನಂಬಿಕೆಗೆ ಗೊಮ್ಮಟನ ಪ್ರತಿಕ್ರಿಯೆ ನಗು. ಪ್ರಶ್ನೆ ಸಂಖ್ಯೆ 5, ಭರತ ಬಾಹುಬಲಿಯರ ಸೆಣಸಾಟದ ಫಲಿತಾಂಶವೇನು? ಉತ್ತರ: ಭರತ ಬಾಹುಬಲಿಯರ ಸೆಣಸಾಟದಲ್ಲಿ ಭರತ ಸೋತ, ಬಾಹುಬಲಿ ಗೆದ್ದ.
ಮುಖ್ಯ ಪ್ರಶ್ನೆ 3, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಅಜ್ಜನು ಬಾಹುಬಲಿಯ ಮೂರ್ತಿ ಮತ್ತು ಕೀರ್ತಿಯ ಬಗ್ಗೆ ಮಗುವಿಗೆ ಏನು ಹೇಳಿದನು? ಉತ್ತರ, ಅಜ್ಜನು ಮಗುವಿಗೆ ಇವನೇ ಬಾಹುಬಲಿಯು, ಧೀರತನದ ಮೂರ್ತಿಯು, ಎಲ್ಲರ ಮಾತುಗಳಲ್ಲಿಯೂ ಇವನ ಕೀರ್ತಿ ತುಂಬಿ ಹರಿಯುತ್ತದೆ. ಹತ್ತುವವರನ್ನು ಇಳಿಯುವವರನ್ನು ನೋಡುತ್ತಿರುವನು, ನಿಲ್ಲುವವರನ್ನು ಲೆಕ್ಕ ಮಾಡುತ್ತಿರುವವನು, ಬಳಲಿದವರಿಗೆ ಕೈ ನೀಡುವನು ಎಂದು ಬಾಹುಬಲಿ ಮೂರ್ತಿ ಮತ್ತು ಕೀರ್ತಿಯ ಬಗ್ಗೆ ಹೇಳಿದನು. ಪ್ರಶ್ನೆ ಸಂಖ್ಯೆ 2, ಬಾಹುಬಲಿ ತಪಸ್ಸಿಗೆ ಹೋಗಲು ಕಾರಣವೇನು? ಉತ್ತರ, ಅಣ್ಣ ಭರತ ಮತ್ತು ಬಾಹುಬಲಿಯರ ಸೆಣಸಾಟದಲ್ಲಿ ಭರತ ಸೋತ, ಬಾಹುಬಲಿ ಗೆದ್ದ. ಆದರೆ ಅಣ್ಣನನ್ನು ಸೋಲಿಸಿದ ಪಶ್ಚಾತ್ತಾಪದಿಂದ ಅಣ್ಣ ನೀನು ಸೋತು ಗೆದ್ದೆ, ನಾನು ಗೆದ್ದು ಸೋತೆ ಎಂದು ತಪಸ್ಸಿಗೆ ಹೋದ. ಪ್ರಶ್ನೆ ಸಂಖ್ಯೆ 3, ಬಾಹುಬಲಿಯು ನನ್ನ ಹಾಗೆಯೇ ಎಂದು ಮಗು ಭಾವಿಸಿದುದು ಏಕೆ? ಉತ್ತರ, ಬಾಹುಬಲಿಯ ಬೆತ್ತಲೆ ದೇಹ ಮತ್ತು ಮುಗ್ಧ ಮುಖದ ಮೂರ್ತಿಯನ್ನು ಕಂಡು ಮಗು, ಅಮ್ಮ ಎಣ್ಣೆ ಹಚ್ಚಿ ಸ್ನಾನಕ್ಕಾಗಿ ನನ್ನನ್ನು ನಿಲ್ಲಿಸುವಂತೆಯೇ ಬಾಹುಬಲಿಯು ಮಜ್ಜನಕ್ಕಾಗಿ ನಿಂತಿದ್ದಾನೆ, ಅವನು ನನ್ನಂತೆಯೇ ಎಂದು ಮಗು ಭಾವಿಸುತ್ತದೆ. ಮುಖ್ಯ ಪ್ರಶ್ನೆ 4, ಸುಮಾರು 8-10 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ನೀನು ಸೋತು ಗೆದ್ದೆ ಅಣ್ಣ, ನಾನು ಗೆದ್ದು ಸೋತೆನು ಎಂದು ಬಾಹುಬಲಿಯು ಹೇಳಿದ ಪ್ರಸಂಗದ ಸ್ವಾರಸ್ಯವನ್ನು ವಿವರಿಸಿ. ಉತ್ತರ, ಒಮ್ಮೆ ಭರತನ ಶಸ್ತ್ರಾಗಾರದಲ್ಲಿ ಚಕ್ರರತ್ನವು ಹುಟ್ಟಲು ಅದನ್ನು ಮುಂದಿಟ್ಟುಕೊಂಡು ಭರತನು ದಿಗ್ವಿಜಯವನ್ನು ಸಾಧಿಸಿ ಬರುತ್ತಾನೆ. ಆದರೆ ಚಕ್ರರತ್ನವು ಅಯೋಧ್ಯೆಯನ್ನು ಪ್ರವೇಶಿಸದೆ ನಿಂತು ಬಿಡುತ್ತದೆ. ಕಾರಣ, ಬಾಹುಬಲಿಯನ್ನು ಜಯಿಸದೆ ಭರತನ ಚಕ್ರವರ್ತಿ ಪದವಿ ಪೂರ್ಣವಾಗದು ಎಂದು. ಭರತನು ಅಣ್ಣನಾದ ತನಗೆ ಶರಣಾಗಬೇಕೆಂದು ತಮ್ಮನಾದ ಬಾಹುಬಲಿಗೆ ಸಂದೇಶ ಕಳುಹಿಸುತ್ತಾನೆ. ಅಣ್ಣನಾದರೇನಂತೆ, ತಲೆಬಾಗುವುದು ಅರಸನಾಗಿರುವ ನನ್ನ ಅಭಿಮಾನಕ್ಕೆ ಕುಂದು ಎಂದು ಬಾಹುಬಲಿಯು ಯುದ್ಧಕ್ಕೆ ಸನ್ನದ್ಧನಾಗುತ್ತಾನೆ. ಸೇನೆ ನಾಶವನ್ನು ತಪ್ಪಿಸಲು ಭರತ ಬಾಹುಬಲಿಯರು ಮುಷ್ಟಿಯುದ್ಧ, ಮಲ್ಲಯುದ್ಧ, ಜಲಯುದ್ಧಗಳನ್ನು ಮಾಡುತ್ತಾರೆ. ಇದರಲ್ಲೆಲ್ಲ ಭರತ ಸೋಲುತ್ತಾನೆ. ಇದರಿಂದ ಬಾಹುಬಲಿ ಬೇಸರಗೊಳ್ಳುತ್ತಾನೆ. ಬಾಹುಬಲಿ ಅಣ್ಣನೊಡನೆ ಹೋರಾಡಿದ ತಪ್ಪಿಗೆ ಪಶ್ಚಾತ್ತಾಪಪಟ್ಟು, ಅಣ್ಣ ನೀನು ಸೋತು ಗೆದ್ದೆ, ನಾನು ಗೆದ್ದು ಸೋತೆ, ಇದ್ಯಾವುದು ನನಗೆ ಬೇಡ ಎಂದು ರಾಜ್ಯವನ್ನೆಲ್ಲ ಅಣ್ಣನಿಗೆ ಒಪ್ಪಿಸಿ ತಪಸ್ಸಿಗೆ ತೆರಳುತ್ತಾನೆ. ಪ್ರಶ್ನೆ ಸಂಖ್ಯೆ 2, ನನ್ನ ಹಾಗೆಯೇ ಕವನದ ಭಾವಾರ್ಥವನ್ನು ಬರೆಯಿರಿ. ಉತ್ತರ, ಸೂರಂ ಎಕ್ಕುಂಡಿಯವರು ತಮ್ಮ ನನ್ನ ಹಾಗೆಯೇ ಎಂಬ ಪದ್ಯದಲ್ಲಿ ಸ್ವಾಭಿಮಾನ, ಅಹಿಂಸೆ, ತ್ಯಾಗದ ಪ್ರತೀಕವಾದ ಬಾಹುಬಲಿ ಮೂರ್ತಿಯ ಮುಗ್ಧತೆಯನ್ನು ಮಗುವಿನ ಮುಗ್ಧತೆಯೊಂದಿಗೆ ಹೋಲಿಸಿದ್ದಾರೆ. ಬಾಹುಬಲಿಯ ಮಜ್ಜನ ನಡೆದ ಸಂದರ್ಭದಲ್ಲಿ ತಾತನೊಡನೆ ಅಲ್ಲಿಗೆ ಬಂದ ಮಗು ಬಾಹುಬಲಿಯ ಮೂರ್ತಿಯನ್ನು ತೋರಿಸಿ, ಇವನ್ಯಾರು, ಇಲ್ಲಿಗೇಕೆ ಬಂದ ಇಷ್ಟು ದೂರ, ಒಬ್ಬನೇ ಭಯವಾಗುವುದಿಲ್ಲವೇ ಎಂದೆಲ್ಲ ಪ್ರಶ್ನೆಯನ್ನು ಕೇಳಿತು. ಅದಕ್ಕೆ ತಾತ, ಅಭಯಮೂರ್ತಿಯಾದ ಈತನಿಗೇತಕ್ಕೆ ಭಯವು, ಅಣ್ಣ ಭರತನೊಡನೆ ಸೆಣಸಾಡಿ ಗೆದ್ದು ಪಶ್ಚಾತ್ತಾಪಗೊಂಡು ತಪಸ್ಸಿಗೆ ಬಂದು ನಿಂತನು. ಗಾಳಿ ಮಳೆಗೆ ಅಳುಕದೆ ದೃಢವಾಗಿ ದೀಪದಂತೆ ನಿಂತ ಇವನಿಗೆ ಸೂರ್ಯ ಚಂದ್ರರು ನಮೋ ಎಂದು ನಮಿಸಿ ಹೋಗುವರು. ಇಂದು ಇವನಿಗೆ ಇಲ್ಲಿ ಹಾಲಿನಲ್ಲಿ ಅಭಿಷೇಕ, ಅದಕ್ಕೆ ಇಷ್ಟು ಜನ ಬಂದಿದ್ದಾರೆ ಎನ್ನಲು ಮಗುವು ಎಣ್ಣೆ ಹಚ್ಚಿ ಸ್ನಾನಕ್ಕೆಂದು ಅಮ್ಮ ನನ್ನನ್ನು ನಿಲ್ಲಿಸುವ ಹಾಗೆ ಇವನು ಎಂದಾಗ ಮಗುವಿನ ಮುಗ್ಧ ಮಾತಿಗೆ ಗೊಮ್ಮಟನು ನಗುತ್ತಾನೆ. ಮುಖ್ಯ ಪ್ರಶ್ನೆ 5, ಸಂದರ್ಭದೊಂದಿಗೆ ವಿವರಿಸಿರಿ. ವಾಕ್ಯ 1, ಇವನೇ ಬಾಹುಬಲಿಯು ಮಗು ಧೀರತನದ ಮೂರ್ತಿಯು. ಆಯ್ಕೆ. ಈ ವಾಕ್ಯವನ್ನು ಸೂರಂ ಎಕ್ಕುಂಡಿಯವರ ಕಥನ ಕವನಗಳೆಂಬ ಕವನ ಸಂಗ್ರಹದಿಂದ ಆಯ್ದ ನನ್ನ ಹಾಗೆಯೇ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ತಾತ ಮಗುವಿಗೆ ಹೇಳುತ್ತಾನೆ. ಸಂದರ್ಭ: ಬಾಹುಬಲಿಯ ಮೂರ್ತಿಯನ್ನು ಕಂಡ ಮಗುವು ತನ್ನ ತಾತನನ್ನು ಕುರಿತು ಈತನಾರು ಇಲ್ಲಿ ನಿಂತು ನೋಡುತ್ತಿರುವನು ಎಂದು ಕೇಳಿದ ಸಂದರ್ಭದಲ್ಲಿ ಇವನೇ ಬಾಹುಬಲಿಯು ಮಗು ಧೀರತನದ ಮೂರ್ತಿಯು ಎಂದು ತಾತ ಉತ್ತರಿಸುತ್ತಾನೆ. ವಾಕ್ಯ 2, ನೀನು ಸೋತು ಗೆದ್ದೆ ಅಣ್ಣ, ನಾನು ಗೆದ್ದು ಸೋತೆನು. ಆಯ್ಕೆ. ಈ ವಾಕ್ಯವನ್ನು ಸೂರಂ ಎಕ್ಕುಂಡಿಯವರ ಕಥನ ಕವನಗಳೆಂಬ ಕವನ ಸಂಗ್ರಹದಿಂದ ಆಯ್ದ ನನ್ನ ಹಾಗೆಯೇ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಬಾಹುಬಲಿ ಅಣ್ಣ ಭರತನಿಗೆ ಹೇಳುತ್ತಾನೆ. ಸಂದರ್ಭ: ಚಕ್ರರತ್ನ ಸಲುವಾಗಿ ಭರತ ಬಾಹುಬಲಿಯರು ದೃಷ್ಟಿಯುದ್ಧ, ಮಲ್ಲಯುದ್ಧ, ಜಲಯುದ್ಧಗಳನ್ನು ಮಾಡುತ್ತಾರೆ. ಎಲ್ಲದರಲ್ಲಿಯೂ ಬಾಹುಬಲಿಯೇ ಗೆಲ್ಲುತ್ತಾನೆ. ಅಣ್ಣನಾದ ಭರತನು ಸೋಲುತ್ತಾನೆ. ಅಣ್ಣನನ್ನು ಸೋಲಿಸಿದ್ದಕ್ಕೆ ಬೇಸರಗೊಂಡ ಬಾಹುಬಲಿ ಪಶ್ಚಾತ್ತಾಪದಿಂದ ನೀನು ಸೋತು ಗೆದ್ದೆ ಅಣ್ಣ, ನಾನು ಗೆದ್ದು ಸೋತೆ ಎಂದು ಹೇಳಿ ತನ್ನ ರಾಜ್ಯವನ್ನು ಅಣ್ಣನಿಗೆ ಒಪ್ಪಿಸಿ ತಪಸ್ಸಿಗೆ ತೆರಳುತ್ತಾನೆ. ವಾಕ್ಯ 3, ಗೊಮ್ಮಟೇಶ ನಕ್ಕುಬಿಟ್ಟ ಕಂಡು ಮುಗ್ಧ ನಂಬಿಕೆ. ಆಯ್ಕೆ. ಈ ವಾಕ್ಯವನ್ನು ಸೂರಂ ಎಕ್ಕುಂಡಿಯವರ ಕಥನ ಕವನಗಳೆಂಬ ಕವನ ಸಂಗ್ರಹದಿಂದ ಆಯ್ದ ನನ್ನ ಹಾಗೆಯೇ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಸಂದರ್ಭ: ಬಾಹುಬಲಿಯ ಮೂರ್ತಿಯನ್ನು ನೋಡಿದ ಮಗು ಆತನ ಬಗ್ಗೆ ತಾತನಿಂದ ತಿಳಿಯುತ್ತದೆ. ಕೊನೆಗೆ ತಾತ ಇಂದು ಇವನಿಗೆ ಹಾಲಿನಿಂದ ಸ್ನಾನ ಎನ್ನಲು ಮಗು ಇವನು ನನ್ನ ಹಾಗೆಯೇ ಎಣ್ಣೆ ಹಚ್ಚಿ ಸ್ನಾನಕ್ಕೆಂದು ಅಮ್ಮ ನನ್ನನ್ನು ನಿಲ್ಲಿಸಿದಂತೆ ಎಂದು ಹೇಳಿತು. ಮಗುವಿನ ಈ ಮುಗ್ಧ ಮಾತನ್ನು ಕೇಳಿ ಗೊಮ್ಮಟೇಶ ನಕ್ಕು ಬಿಟ್ಟ. ಪಾಸಾಭ್ಯಾಸ. ಮುಖ್ಯ ಪ್ರಶ್ನೆ 1, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕಗಳನ್ನು ಬರೆಯಿರಿ. ಭಯ ಅಭಯ, ಕೀರ್ತಿ ಅಪಕೀರ್ತಿ, ದೂರ ಹತ್ತಿರ, ಸೋಲು ಗೆಲುವು, ಹುಟ್ಟು ಸಾವು. ಮುಖ್ಯ ಪ್ರಶ್ನೆ 2, ಕೆಳಗಿನ ಪದಗಳಿಗೆ ತತ್ಸಮ ತದ್ಭವಗಳನ್ನು ಬರೆಯಿರಿ. ಮುಖ ಮೊಗ, ಮಜ್ಜನ ಮಿಹ, ಮೂರ್ತಿ ಮೂರುತಿ, ಮುಗುದ ಮುಗ್ಧ. ಮುಖ್ಯ ಪ್ರಶ್ನೆ 3, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿರಿ. ಧೀರತನ. ಸ್ವಂತ ವಾಕ್ಯ: ಯೋಧರು ಗಡಿಯಲ್ಲಿ ತೋರುವ ಧೀರತನ ನಮ್ಮ ದೇಶದ ಹೆಮ್ಮೆ.
ಹೊಳೆವ ಹಾದಿ ಸ್ವಂತ ವಾಕ್ಯ. ನಮ್ಮ ಭವಿಷ್ಯ ಹೊಳೆವ ಹಾದಿ ಆಗಬೇಕಾದರೆ ಚೆನ್ನಾಗಿ ಓದಬೇಕು. ಅಚ್ಚಡ ಸ್ವಂತ ವಾಕ್ಯ. ಚಳಿಗಾಲದಲ್ಲಿ ರಾತ್ರಿ ಮಲಗುವಾಗ ನನಗೆ ಬೆಚ್ಚಗಿನ ಅಚಡ ತುಂಬ ಆರಾಮದಾಯಕವಾಗಿರುತ್ತದೆ. ಮುಗುಳ್ನಗು ಸ್ವಂತ ವಾಕ್ಯ. ನನ್ನ ಅಮ್ಮನ ತುಟಿಯಂಚಿನಲ್ಲಿ ಸದಾ ಒಂದು ಶಾಂತವಾದ ಮುಗುಳ್ನಗು ಇರುತ್ತದೆ. ಮುದ್ದು ಮುಖ ಸ್ವಂತ ವಾಕ್ಯ. ನನ್ನ ತಂಗಿಯ ಮುದ್ದು ಮುಖವನ್ನು ನೋಡಿದ ತಕ್ಷಣ ಅಪ್ಪನ ಕೋಪವು ಕರಗಿ ಹೋಯಿತು. ಮುಗ್ಧ ಮಗುವಿನಂತೆ ಸ್ವಂತ ವಾಕ್ಯ. ನನ್ನ ಅಣ್ಣ ಹೊಸ ವಿಷಯಗಳನ್ನು ಮುಗ್ಧ ಮಗುವಿನಂತೆ ಕುತೂಹಲದಿಂದ ಕೇಳುತ್ತಾನೆ. ಮುಖ್ಯ ಪ್ರಶ್ನೆ 4, ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿಯ ಹೆಸರು ತಿಳಿಸಿರಿ. ಕೇಳಿತೊಂದು, ಕೇಳಿತು ಪ್ಲಸ್ ಒಂದು ಲೋಪಸಂಧಿ. ಸೂರ್ಯನೊಮ್ಮೆ, ಸೂರ್ಯನು ಪ್ಲಸ್ ಒಮ್ಮೆ ಲೋಪಸಂಧಿ. ಸಾವಿನಾಚೆ, ಸಾವಿನ ಪ್ಲಸ್ ಆಚೆ ಸವರ್ಣ ದೀರ್ಘ ಸಂಧಿ. ಯಾವುದುಂಟು, ಯಾವುದು ಪ್ಲಸ್ ಉಂಟು ಲೋಪಸಂಧಿ. ಭಯವಾಗದೆ, ಭಯ ಪ್ಲಸ್ ಆಗದೆ ಆಗಮ ಸಂಧಿ. ಗೊಮಟೇಶ, ಗೊಮಟ ಪ್ಲಸ್ ಈಶ ಗುಣಸಂಧಿ. ಮುಖ್ಯ ಪ್ರಶ್ನೆ 5, ಈ ಪದ್ಯದಲ್ಲಿ ಬಳಕೆ ಆಗಿರುವ ಅಂತ್ಯಪ್ರಾಸ ಪದಗಳನ್ನು ಆರಿಸಿ ಬರೆಯಿರಿ. ಮಾದರಿ ಮಜ್ಜನ ಅಜ್ಜನ, ಮಜ್ಜನ ಅಜ್ಜನ, ನೋಡುತ್ತಿರುವನು ಮಾಡುತ್ತಿರುವನು, ಮೂರ್ತಿಯ ಕೀರ್ತಿಯ, ಎತ್ತರ ಹತ್ತಿರ, ಈತನು ಆತನು, ಸೋತನು ಮಾತನು, ಹತ್ತಿರ ದೂರ, ಮಾಡು ನೋಡಲು, ಬೀಸಿತು ಆಸಿತು, ನಡೆದರು ನುಡಿದರು, ಸ್ನಾನವು ಜ್ಞಾನವು, ನಿಂತಿಹ ನಂತಹ, ಹೀಗೆಯೇ ಹಾಗೆಯೇ, ಚೆಂಬಿಗೆ ನಂಬಿಗೆ.